ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪ ಅಂದ್ರೆ, ನೀವೇನಾರ ಈ ಸದ್ಯ ಯೂಟ್ಯೂಬ್ದಾಗ ನಿಮ್ಮ ವಿಡಿಯೋಗಳು ಟ್ರೆಂಡಿಂಗ್ದಾಗ ಬೀಳ್ಬೇಕಂತ ಅನ್ಕೊಂಡಿರ, ಟ್ರೆಂಡಿಂಗ್ ಟಾಪಿಕ್ ಮ್ಯಾಗ ವಿಡಿಯೋಗಳು ಮಾಡ್ರಿ. ಅಂಥವಂದ್ರೆ ನಿಮಗೆ ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಗೊತ್ತೈತಿ, ಅದ್ರೊಳಗೆ ಟ್ರೆಂಡ್ ಅಂತ ಒಂದು ಇರ್ತೈತಿ. ಅಲ್ಲಿ ಹೋಗ್ರಿ ನೀವು, ನಿಮಗೆ ಯೂಟ್ಯೂಬ್ದವ್ರು ಸಜೆಸ್ಟ್ ಮಾಡ್ತಿರ್ತಾರೆ, ಇಂಥ ಟ್ರೆಂಡಿಂಗ್ ವಿಡಿಯೋ ಅದಾವ ನೋಡಪ್ಪ ಈ ಸದ್ಯ ಅಂತ. ಅಂದ್ರೆ ತಿಳ್ಕೊಬೇಕು ನೀವು. ನಾ ಇಲ್ಲಿ ಸೈಡ್ ಒಂದು ಫೋಟೋ ಹಾಕ್ತೀನಿ ನೋಡ, ಅದ್ರಾಗ ಹೋಗಿ ನೋಡಿ ಅಂದ್ರೆ ಗುಟ್ಟಿಗೆ ನಿಮಗೆ ಗೊತ್ತಾಕತಿ. ಅದ್ರಾಗ ಹೋಗಿ ನೀವು ನೋಡಿ ಗುಟ್ಟಿಗೆ ಈ ಸದ್ಯ ಇವ ಟ್ರೆಂಡಿಂಗ್ ಅದಾವು, ಇವು ಎರಡು ಎರಡು ಲಕ್ಷ ವ್ಯೂಸ್ ಹೋಗಿದಾವು, ಇಂಥ ವಿಡಿಯೋಗಳು ನಾನು ಮಾಡ್ರೆ ಓಡ್ತಾವು ಅಂತ ಅವರು ಯೂಟ್ಯೂಬ್ದವ್ರು ತೋರಿಸ್ತಾರೆ. ನಾನು ಹೇಳತ್ತ ನಿಮಗೆ, ಅಂದ್ರೆ ಟ್ರೆಂಡಿಂಗ್ ಟಾಪಿಕ್ ಮ್ಯಾಗ ವಿಡಿಯೋ ಮಾಡ್ರು ನಿಮ್ಮ ಚಾನಲ್ ಗ್ರೋ ಆಗೋ ಸಾಧ್ಯತೆ ಭಾಳ ಇರ್ತೈತಿ. ಇದು ಹೇಳಿ ಕೇಳಿ ಪಕ್ಕಾ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಆಗ್ಬೋದು, ಆಕೈತೆ ಅಂತ ಅನ್ಕೊಂಡಾನ. ಯಾಕಂದ್ರೆ ಟ್ರೆಂಡಿಂಗ್ ಟಾಪಿಕ್ ಮ್ಯಾಗ ಕೆಲಸ ಮಾಡ್ರೆ ನಿಮಗೆ ವಿಡಿಯೋಗಳು ಓಡ್ತಾವೆ. ಒಟ್ಟು ಟ್ರೆಂಡಿಂಗ್ ಇದ್ದಿದ್ದ ಮಾಡ್ಬೇಕು ನೀವು. ಒಂದೇನಾರ ಮತ್ತೆ ಲೋ ಕೆಲಸ ಮಾಡಿರಿ, ಪಕ್ಕಾ ವಿಡಿಯೋ ಓಡೋದಿಲ್ಲ. ಟ್ರೆಂಡಿಂಗ್ ಟಾಪಿಕ್ ಮ್ಯಾಗ ನೀವು ಕೆಲಸ ಮಾಡ್ರಿ ಪಕ್ಕಾ. ಈ ಸದ್ಯ ಹೆಂಗಂದ್ರೆ ಬಿಗ್ ಬಾಸ್ ನಡ್ಯಾತೈತಿ, ಅದ್ರೊಳಗೆ ಗಿಲ್ಲಿ ಮತ್ತು ಅಶ್ವಿನಿ ಗೌಡ, ರಕ್ಷಿತಾ ಮತ್ತು ಕಾವ್ಯ ಇಂಥವ್ರದಾರಲ್ಲ, ಅವ್ರ ಮ್ಯಾಗ ಒಂದೊಂದು ಟಾಪಿಕ್ ತೊಗೊಂಡ ನೀವು ವಿಡಿಯೋ ಮಾಡಿರಿ, ಪಕ್ಕಾ ನಿಮ್ಮ ವಿಡಿಯೋಗಳು ಓಡ್ತಾವೆ. ಪಕ್ಕಾ ಟ್ರೆಂಡಿಂಗ್ ವಿಡಿಯೋಗಳು ನೀವು ಮಾಡ್ಕೊಂತಿದ್ರಿ ನಿಮ್ಮ ಚಾನಲ್ ಒಮ್ಮೆ ಗ್ರೋ ಆಕತಿ. ಯಾರಿಗಾರ ಈಗ ವಾಚ್ ಟೈಮ್ ಮುಗ್ಯಾಕ ಬಂದಿರ್ತೈತಿ, ಅಂಥವ್ ಅಂಥವು ಮಾಡಿ ನಿಮ್ಮ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೋರಿ. ಅವಾಗ ನಿಮ್ಮ ಪಕ್ಕ ಉತ್ತರ ಕರ್ನಾಟಕದಾಗ ಯಾರ್ಯಾರು ಕಂಟೆಂಟ್ ಕ್ರಿಯೇಟರ್ ಅದಾರಲ್ಲ, ಅವ್ರು ಹಿಂಗೆ ಸಣ್ಣ ಸಣ್ಣ ಯೂಟ್ಯೂಬರ ಅವ್ರು ಇದನ್ನ ಮಾಡ್ರೆ ಪಕ್ಕಾ ನಿಮಗೆ ವಿಡಿಯೋಗಳು ಓಡ್ತಾವು, ನಿಮ್ಮ ವಾಚ್ ಟೈಮ್ ಕಂಪ್ಲೀಟ್ ಆಕೈತಿ, ಎಲ್ಲ ಕಂಪ್ಲೀಟ್ ಆಗೈತಿ, ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಹೇಳೋದು, ಟ್ರೆಂಡಿಂಗ್ ಟಾಪಿಕ್ ಮ್ಯಾಗ ನೀವು ಕೆಲಸ ಮಾಡೋರು ಇದ್ರಿ ಅದ್ರ ಮ್ಯಾಲ ಮಾಡ್ರಿ. ಏಕ ನೀವು ಕಂಟೆಂಟ್ ಕ್ರಿಯೇಟರ್ ಆಗಿರಿ ಅಂದ್ರೆ ನಿಮ್ದೊಂದು ಕುದ್ಕ ಕಂಟೆಂಟ್ ರೆಡಿ ಮಾಡ್ಬೇಕಂದ್ರೆ ನಿಮ್ಮದೇ ಆದ ಒಂದು ಕಂಟೆಂಟ್ ರೆಡಿ ಮಾಡಿ ಹಾಕೊಂತ ಇದ್ರಿ ಚಲೋ. ನೀವು ಟ್ರೆಂಡಿಂಗ್ ಟಾಪಿಕ್ ಮ್ಯಾಗ ಕಂಟೆಂಟ್ ರೆಡಿ ಮಾಡ್ತಾನ ಅಂತ ಅನ್ಕೊಂಡಿದ್ರಿ, ಈ ಸದ್ಯ ಟ್ರೆಂಡಿಂಗ್ ಏನೈತೆ ನೋಡೋದು, ಯೂಟ್ಯೂಬ್ ಸ್ಟುಡಿಯೋಕ್ಕೆ ಹೋಗಿ ಅವರ ನಿಮಗೆ ಸಜೆಸ್ಟ್ ಮಾಡ್ತಿರ್ತಾರೆ, ಇಂಥ ಟ್ರೆಂಡಿಂಗ್ ಟಾಪಿಕ್ ಅದಾವು, ಈ ವಿಡಿಯೋ ಇಷ್ಟು ಕೆಟ್ಟ ಓಡಾತಾವ ನೋಡಪ್ಪ ಅಂತ ತೋರಿಸ್ತಾರೆ ಅವ್ರು. ಗೊತ್ತಾತು? ಅದಕ್ಕೆ ಹೇಳೋದು, ಯಾರ ನಿಮಗೆ ತಿಳಿಲಿಲ್ಲ ಅಂದ್ರೆ ಪಕ್ಕ ಅಲ್ಲಿ ಹೋಗಿ ನೋಡ್ರಿ, ಇಂಥ ವಿಡಿಯೋ ಹಿಂಗೆ ಓಡಾತೈತಿ, ಈ ರೀತಿ ನಾನು ಮಾಡ್ಬೋದ್ಲ ಅಂತ ಅನ್ಕೊಂಡವ್ರಲ್ಲ ಅಲ್ಲಿ ಹೋಗಿ ನೋಡಿ ಮಾಡ್ರಿ. ನಿಮ್ಮ ಯೂಟ್ಯೂಬ್ ಸ್ಟುಡಿಯೋ ಒಳಗೆ ನಿಮಗೋಸ್ಕರ ನೀವು ಯಾವ ವಿಡಿಯೋ ಮಾಡ್ತಿರ್ತಾರಲ್ಲ ಅಂಥದನ್ನ ಟ್ರೆಂಡಿಂಗ್ ಇದ್ದಿದ್ದನ್ನ ನಿಮಗೆ ತೋರಿಸ್ತಾರೆ ಅವ್ರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಉತ್ತರ ಕರ್ನಾಟಕ ಕಂಟೆಂಟ್ ಕ್ರಿಯೇಟರ್ಸನ್ನು ಬೆಳೆಸ್ರಿ.